ವೀಕ್ಷಕರೇ ನಮಸ್ಕಾರ. ಯಾರೆಲ್ಲ ನಿಮ್ಮ NEWS POINT ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತೇಳ್ತಾ, ಇತ್ತೀಚಿನ ದಿನಗಳಲ್ಲಿ ದರ್ಶನ್ ಫ್ಯಾನ್ಸ್ಗೆ ಏನಾಗಿದೆ, ಯಾಕೆ ಹೀಗೆ ಆಡ್ತಿದ್ದಾರೆ? ದರ್ಶನ್ ಫ್ಯಾನ್ಸು ಅತಿರೇಕದ ವರ್ತನೆಯಿಂದ ದರ್ಶನ್ಗೆ ಮುಳುವಾಗುತ್ತಾ? ಇನ್ನೇನು ಸುಪ್ರೀಂ ಕೋರ್ಟ್ನಲ್ಲಿ ತೀರ್ಪು ಬರೋದಿದೆ. ಈ ಸಂದರ್ಭದಲ್ಲಿ ಈ ರೀತಿ ಎಲ್ಲ ದರ್ಶನ್ ಫ್ಯಾನ್ಸ್ ಮಾಡೋದು ಸರಿಯೇ? ರಮ್ಯಾ ಅವರು ಯಾವುದೋ ಒಂದು ಪೋಸ್ಟ್ ಹಾಕಿದರು, ನ್ಯಾಯ ಸಿಗಲಿ, ನ್ಯಾಯ ಯಾರಿಗೆ ಬೇಕೋ ಅವ್ರಿಗೇ ಸಿಗಬೇಕು, ತಪ್ಪು ಯಾರು ಮಾಡಿದರು ಅವ್ರಿಗೆ ಶಿಕ್ಷೆ ಆಗಲಿ ಅನ್ನೋ ರೀತಿ ಯಾವುದೋ ಒಂದು ಪೋಸ್ಟ್ ಮಾಡಿದರು. ಆ ವಿಚಾರ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಆ ವಿಚಾರವನ್ನು ಇಟ್ಕೊಂಡು ದರ್ಶನ್ ಹುಡುಗರು ಅಶ್ಲೀಲವಾಗಿ ಮೆಸೇಜ್ ಮಾಡಿ ರಮ್ಯಾ ಅವರಿಗೆ ಏನು ಬೈದಿದ್ದಾರೆ. ಆ ವಿಚಾರವನ್ನು ಇಟ್ಕೊಂಡು ರಮ್ಯಾ ಅವರು ಮೂವತ್ತ್ನಾಲ್ಕು ಇನ್ಸ್ಟಾಗ್ರಾಮ್ I ಡಿಗಳಿಗೆ ನೋಂದಾಯಿಸಿ ಆ ಐ ಡಿಗಳ ಪ್ರಕಾರ ಎಫ್ ಐ ಆರ್ ಕೂಡ ಮಾಡಿದ್ದಾರೆ. ಈಗ ಅದು ಆದ ನಂತರ ಕೂಡ ರಮ್ಯಾ ಅವರಿಗೆ ಯಾವುದೇ ಕಾರಣಕ್ಕೂ ಇನ್ನೂ ನಿಂತಿಲ್ಲ, ಅಂದರೆ ಆ ಬೈಗಳು ಆ ಪೋಸ್ಟ್ಗಳು ನಿಂತಿಲ್ಲ. ಇದು ಯಾಕೋ ಒಂದು ರೀತಿ ಅತಿರೇಕ ಆಗ್ತಿದೆ ಅಂತ ಎಲ್ಲ ಒಂದು ಕಡೆ ಅನ್ನಿಸ್ತಿದೆ. ಆ ಜೊತೆಗೇನೆ ಇಡೀ ಇಂಡಸ್ಟ್ರಿ, ಕನ್ನಡ ಇಂಡಸ್ಟ್ರಿಯಲ್ಲಿ ಎರಡು ಮೂರು ಬಣಗಳಾಗಿ ವಿಂಗಡಣೆ ಆಗುವಂಥ ಚಾನ್ಸಸ್ ಕೂಡ ಕಾಣ್ತಾ ಇದೆ. ಸೊ ಇದು ಎಲ್ಲೋ ಒಂದು ಕಡೆ ಹೆಣ್ಮಕ್ಳ ಬಗ್ಗೆ ದರ್ಶನ್ ಫ್ಯಾನ್ಸು ಈ ರೀತಿಯಾಗಿ ಮುಗಿಬೀಳೋದು ನಿಲ್ಲಿಸ್ಬೇಕಂತ ನಾನು. ಅದ್ರ ಜೊತೆಗೇನೆ ಅವರು ದರ್ಶನ್ ಕೂಡ ಈ ರೀತಿ ಮಾಡುವವ್ರನ್ನ ಸ್ವಲ್ಪ ದೂರ ಇಡೋದು ಒಳ್ಳೆಯದು ಅನಿಸುತ್ತೆ. ಯಾಕಂದರೆ ಅವರು ಈಗ ಬೇಲ್ ಮೇಲೆ ಇದ್ದಾರೆ. ರೇಣುಕಾಸ್ವಾಮಿ ಕೊಲೆ ಆರೋಪಿಯಾಗಿ ಅವರು ಜೈಲಿಗೆ ಹೋಗಿ ಬಂದು ಈಗ ಬೇಲ್ ಮೇಲಿದ್ದಾರೆ. ಒಂದು ವೇಳೆ ಇದೆಲ್ಲವೂ ಕೂಡ ಕನ್ಸಿಡರ್ ಆದರೆ ಆ ಬೇಲ್ ಕ್ಯಾನ್ಸಲ್ ಆಗುವಂಥ ಚಾನ್ಸಸ್ ತುಂಬಾ ಇರ್ತದೆ. ಇವರು ಮಾಡುವಂಥ ಕೆಲಸಗಳಿಗೆ ದರ್ಶನ್ಗೆ ಪರಿಣಾಮ ಬೀರುತ್ತೆ. ಅದು ಆದಮೇಲೆ ಮತ್ತೊಂದು ಪ್ರಕರಣ ಏನಪ್ಪ ಅಂದರೆ, ಪ್ರಥಮ್ ಅವರು ಅವ್ರದ್ದು ಕೂಡ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದಾರೆ. ಎಲ್ಲೋ ಒಂದು ಫಂಕ್ಷನ್ಗೆ ಹೋಗಿ, ಖಾಸಗಿ ಫಂಕ್ಷನ್ಗೆ ಹೋಗಿ ಅಲ್ಲಿ ಅವರನ್ನು ಡ್ರ್ಯಾಗರ್ನಿಂದ ಏನು ಅವರಿಗೆ ಬೆದರಿಸಿ ಅವರನ್ನು ನೀನು ದರ್ಶನ್ ಬಗ್ಗೆ ಮಾತನಾಡ್ತೀಯ, ಅದನ್ನೆಲ್ಲ ನಿಲ್ಲಿಸು ಹಾಗೆ ಹೇಗೆ ಅಂತ ಬೆದರಿಕೆ ಹಾಕಿದ್ದಾರೆ ಅಂದ್ಬಿಟ್ಟು ಅವರು ಕೂಡ ನಿನ್ನೆ ಎಫ್ ಐ ಆರ್ ಮಾಡಿದ್ದಾರೆ. ಜೊತೆಗೇನೆ ಇದಕ್ಕೆಲ್ಲ ಕೂಡ ದರ್ಶನ್ ಫ್ಯಾನ್ ಪೇಜ್ಗಳೇ ಕಾರಣ. ಸೊ ಅವರು ದರ್ಶನ್ ಅವರೇ ಬಂದು ಇದನ್ನು ಅವರು ತಡೆಗಟ್ಟಬೇಕು ಮತ್ತು ಅವರು ಹೇಳಬೇಕು ಅಂದ್ಬಿಟ್ಟು, ನಿಮ್ಮ ಹುಡುಗರಿಗೆ ನೀವು ಈ ರೀತಿ ಮಾಡಬೇಡಿ ಅಂತ ಹೇಳ್ಬೇಕಂತ ಅವರು ಹಠ ತೊಟ್ಟು ಕಮಿಷ್ನರ್ ಆಫೀಸ್ ಮುಂದೆ ಅವರು ಸ್ವಲ್ಪ ಹೊತ್ತು ಪ್ರೊಟೆಸ್ಟ್ ಕೂಡ ಮಾಡಿದ್ರು. ಅದಾದ ಬಳಿಕ ಅವರೊಂದು ಒಂದಷ್ಟು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಒಂದು ವಿಡಿಯೋ ಕೂಡ ಮಾಡಿದ್ದಾರೆ. ಅದೇನಂತ ನೀವೇ ನೋಡಿ.
ಎಲ್ರಿಗೂ ನಮಸ್ಕಾರ. ಆ, ನಂಗೆ ಈ ಸೆಲ್ಫಿ ವಿಡಿಯೋಸ್ ಎಲ್ಲ ಅಷ್ಟು ಮಾಡಕ್ ಬರಲ್ಲ, ಸೊ ಫಸ್ಟ್ ಟೈಮ್ ಮಾಡ್ತೇನೆ, ದಯವಿಟ್ಟು ಶೇರ್ ಮಾಡಿ. ನಾನು ಫಸ್ಟ್ ಟೈಮ್ ಕೇಳ್ಕೊಳ್ತಾ ಇದ್ದೀನಿ. ಈ ರಾಷ್ಟ್ರೀಯ ತನಿಖಾ ಸಂಸ್ಥೆ N I A, Interpol, cyber crime, intelligence ಎಲ್ಲ ದೇಶದ ಬಹಳ ದೊಡ್ಡ ಬೇಹುಗಾರಿಕಾ ಸಂಸ್ಥೆಗಳು. ಇದೆಲ್ಲ ನಿಲ್ಸ್ಬಿಡೋ ಕೇಳಿ, ಮುಚ್ಬಿಡೋ ಕೇಳಿ. ಮುಚ್ಬಿಟ್ಟು ಯಾವುದೋ ಡಿ ಕಂಪ್ನಿ, ಡುಬಾಕ್ ಕಂಪ್ನಿನ, ದರ್ವೇಸಿಗಳ ಕಂಪ್ನಿ ಅಂತ ಐತೆ, ಇವರು ಕೊಟ್ಬಿಡಿ, ಎಲ್ಲ ಕೇಸು ಸಾಲ್ವ್ ಮಾಡ್ಬಿಡ್ತಾರೆ. ಏನೋ ಇಂಟರ್ ಎಲ್ಲ ಇಂಟೆಲಿಜೆನ್ಸ್ ಪ್ರಕಾರ ಇನ್- ಏನು ಇನ್ವೆಸ್ಟಿಗೇಷನ್ ಮಾಡಿ ಹೇಳ್ಬಿಟ್ರಂತೆ, ಚಿಪ್ಸು ಪಪ್ಸು ಮ್ಯಾಟ್ರ್ ಅಂತೆ, ಚಿಪ್ಸ್ ತಿನ್ನಕಲ್ ರೌಡಿಗಳ ಹತ್ರ ಹೋಗಿದ್ದಂತೆ. ಏನಾರು ನಿಮ್ಗೊಂದು ಚೂರಾದ್ರೂ ಕಾಮನ್ ಸೆನ್ಸ್ ಬೇಡವನ್ರು? ಎಸ್, ಒಂದು ಬ- ಶಿ- ಶಿಕ್ಷಣ ಬಹಳ ಇಂಪಾರ್ಟೆಂಟ್ ಕಂಡ್ರು, ಜ್ಞಾನ ಇಂಪಾರ್ಟೆಂಟ್. ಸರಿ, ಇನ್ನೊಂದು ಹೇಳ್ತೀನಿ ಕೇಳಿ. ನನ್ನ ಲೈಫಲ್ಲಿ ಸಂಸ್ಕರಿಸಿದ ಪದಾರ್ಥ ನಾನು ತಿನ್ನಲ್ಲ. ಸಂಸ್ಕರಿಸಿದ್ದ ಅಂದ್ರೆ ಏನ್ ಗೊತ್ತಾ? ಈ ಚಿಪ್ಸು, ಪೆಪ್ಸಿ, ಪ್ಯಾಕೆಡ್ ಡ್ರಿಂಕ್ಸ್ ಇದು ಅಥವಾ ಇದು ಯಾವುದು ಚಿಪ್ ಚಿಪ್ಸ್ ಇದು ಯಾವುದು ನಾನು ತಿನ್ನಲ್ಲ. ಅದಕ್ಕೆ ನಾನು ಇಷ್ಟು ಸುಂದರವಾಗಿಲ್ಲ. ಕರ್ನಾಟಕದಲ್ಲಿ ನನ್ನಷ್ಟು ಚೆನ್ನಾಗಿ ಯಾರು ಅವ್ರು ಹೇಳಪ್ಪ. ಅದಕ್ಕೆ ಈ ಫಿಟ್ನೆಸ್. ನಾನು ಜಿಮ್ಗೆ ಹೋಗಲ್ಲ, ಏನು ಮಾಡಲ್ಲ. ಅದು ತಿನ್ನಕ್ಕೆ ರೌಡಿಗಳ ಹತ್ರ ಹೋಗಿದ್ದಂತೆ. ಏನ್ರು ನಿಮ್ಗೆ, ನಿಮ್ದು ಒಂದು ಬಾಳೆನ್ರು. ಅದ್ಯಾವುದೋ ಡಿ ಕಂಪ್ನಿ, ಆಹಾ ಡುಬಾಕ್ ಕಂಪ್ನಿ, ಅದು ದೇ- ಬೆ- ದರ್ವೇಸಿಗಳ ಕಂಪ್ನಿ ಅಂತ ಇಟ್ಕೊಳ್ಳಿ ನೀವು. ಎಲ್ಲ ಇಂಟೆಲಿಜೆನ್ಸ್ ಬಿಟ್ಬಿಡ್ಬೇಕು, ಎಲ್ಲಾ ತನಿಖೆ ನೀವೇ ಮಾಡಿ. ಆಮೇಲೆ ಇವ್ರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ ಏನದು, ಆ, ಅಲ್ಲಿ ಬಂದಿದ್ದವ್ರು ಯಾರು ದರ್ಶನ್ ಸರ್ ಫ್ಯಾನ್ಸ್ ಅಲ್ವಂತೆ. ಸಂತೋಷ, ಫ್ಯಾನ್ಸ್ ಅಲ್ಲ ಅಂದ್ರೆ ನೀವು ಹೆಂಗ್ರೋ ಎನ್ಕ್ವೈರಿ ಮಾಡ್ತೀರಿ? ಫ್ಯಾನ್ಸ್ ಅಲ್ಲದೆ ಇರೋ ನಿಮ್ಗೆ ಹೆಂಗ್ರೋ ಎನ್ಕ್ವೈರಿ ಮಾಡಕ್ಕೆ ಕಂಟೆಂಟ್ ಸಿಗ್ತದೆ? ನನಗೆ ಪಾಪ ನಂಗೆ ಬಹಳ ಪ್ರೀತಿ ಇದೆ ಅವ್ರ ಮೇಲೆ. ಒಂದು ವಿಚಾರ ಹೇಳ್ತೀನಿ ಕೇಳಿ. ತ್ರೀ ಡೇಸ್ ಇಂದನೇ ಕೊಡಕ್ ಹೋಗಿದೆ. ಯಾಕೆ ಕೊಟ್ಟಿಲ್ಲ ಅಂದ್ರೆ, ತುಂಬಾ ಆಪ್ತರೊಬ್ರು, ದೊಡ್ಡವರೊಬ್ರು, ಇಬ್ರಿಗೂ ಮಧ್ಯದಲ್ಲಿರುವಂತಹ ಅತ್ಯಂತ ಆಪ್ತರು. ಪ್ರಥಮ ಅವರೇ, ನಾನು ಇದನ್ನ ಸಾಲ್ವ್ ಮಾಡ್ಕೊಡ್ತೀನಿ, ಬಿಟ್ಬಿಡಿ ಅಂದ್ರು. ಬಿಟ್ಬಿಡಿ ಅಂದಾಗ ನಾನು ಕೊಡೋದ್ ಬೇಡ ಅಂತ ಸುಮ್ಮನಿದ್ರೆ ಇದು ಇವ್ರು ನೋಡಿದ್ರೆ ಈಗ ಕುತ್ಕೊಂಡು ಈ ಪೆಪ್ಸು ಚಿಪ್ಸು ಮ್ಯಾಟ್ರ್ ಅಂತೆ. ಥೂ ನಿಮ್ ಯೋಗ್ಯತೆಗೆ. ನಾಳೆ ಎಸ್ ಪಿ ಏನಾಗಿದೆ, ಮಾಮಣ್ಣ ಅವ್ರನ್ನ, ಡಿ ಕೆ ಶಿವಕುಮಾರ್ ಅವ್ರನ್ನ ಕೇಳ್ಕತೀನಿ, ನಿಮ್ ಕೈ ಮುಗಿತೀನಪ್ಪ, ದಯವಿಟ್ಟು ಇದನ್ನ ಕೊಡಿ. ಏನಂದ್ರೆ ಶ- ಇದು ಶಿಕ್ಷಣ ಶಿಕ್ಷಣ ಬ- ಭಾಗ್ಯ ಅಂತ ಕೊಡಿ. ಈ ಒಂಚೂರು ಜ್ಞಾನ ಇಲ್ಲ ಮಾಡ್ತವೆ. ಅಯ್ಯೋ ದೇವ್ರೆ, ಇವನ್ನೆಲ್ಲ ಇಟ್ಕೊಂಡು ರಾಜ್ಯ ಅದು ಹೆಂಗ್ ಉದ್ಧಾರ ಆದ್ದು? ಆ ಡಿ ಕಂಪ್ನಿ ಅಂತೆ. ಅಬ್ಬಬ್ಬ, ಡಿ ಅಂದ್ರೆ ಒಂದೇನಂದ್ರೆ ಅದು ಯಾವ್ದೋ ಕಂಪ್ನಿ, ಅದ್ರ ಹೆಸರು ಹೇಳ್ತೀನಿ ತಾಳಿ. ಅವನು ಡಾನ್, ಅವನ ಹೆಸರೇನಿದ್ದ ಅವನು ಅದು ಅವನ ಹೆಸರೇ ಗೊತ್ತಿಲ್ಲಕ್ಕಪ್ಪ ಅವನ ಹೆಸರು. ಡಿ ಕಂಪ್ನಿ ಅವನ ಹೆಸರೇನೋ ಆಯ್ತು, ಆ, ದಾವೂದ್ ಇಬ್ರಾಹಿಂ ಡಿ ಕಂಪ್ನಿ ಅಂತ ಇಟ್ಕೊಂಡಿದ್ದ. ಆ ಹೆಸರು ಮಾಡ್ಕೊಂಡಿದ್ದೀರಾ ಅಂದ್ರೆ ಆ, ನೀವು ದೊಡ್ಡ ಇನ್ವೆಸ್ಟಿಗೇಷನ್ ಮಾಡ್ರಿ, ದೊಡ್ಡ ದೊಡ್ಡ ಪುಡಾಂಗಳು ನೀವೆಲ್ಲ, ದೊಡ್ಡ ಪುಡಾಂಗಳು. ಆಮ್, ನೀವು ಎನ್ಕ್ವೈರಿ ಮಾಡ್ಬಿಟ್ರಿ. ಅಯ್ಯ ನಿಮ್ಮ ಯೋಗ್ಯತೆಗೆ. ನಾನು ಎಸ್ ಪಿ ಹೇಳ್ತಾರೆ, ಫಸ್ಟ್ ಈ ಥರ ಫಾಲ್ಸ್ ನ್ಯೂಸ್ ಸಬ್ಸೋದ್ ಬಿಡಿ. ಪಪ್ಸು ಚಿಪ್ಸು ತಿನ್ನಕ್ಕೆ ನಾನು ಹೋಗಲ್ಲ. ಕರೆಕ್ಟಾಗಿ ಹೊಟ್ಟೆ ತುಂಬ ಊಟ, ಪೂಜೆಗೆ ಅಂತ ಹೋಗಿದ್ದು. ದೇವ್ರ ವಿಚಾರನ ಪಪ್ಸು ಚಿಪ್ಸ್ ಸೇರಿಸ್ಬೇಡಿ. ನಿಮಗೆ ಅವ್ನು ಯಾವನ ಬಂದು ಹೇಳ್ಬಿಟ್ನಂತೆ ಅವನು, ಅದನ್ನ ಕೇಳಕ್ಕೆ ಪಪ್ಸ್ ತಿನ್ನಕ್ಕೆ ಅವ್ರ ಹತ್ರ ಹೋಗಿದ್ದಂತೆ. ಒಬ್ಬ ರೌಡಿ ಹತ್ರ ಬಂದು ಪಪ್ಸ್ ಕೊಡಿ ಚಿಪ್ಸ್ ಕೊಡಿ ಅಂತ ಕೇಳಕ್ಕಾಯ್ತಲ್ಲ, ಏನ್ ನಡೀತು? ಇವರು ವೆಪನ್ ತೆಗೆದಿದ್ರಲ್ವಾ, ಅದನ್ನ ಕೇಳಿ. ಅದನ್ನ ಬಿಟ್ಬಿಟ್ಟು ಪಪ್ಸ್ ತಿನ್ನಕ್ಕೆ ಹೋದ, ಚಿಪ್ಸ್ ತಿನ್ನಕ್ಕೆ ಪ್ರಥಮ ಹೋಗಿದ್ದ, ಪಪ್ಸು ಚಿಪ್ಸ್ ಮ್ಯಾಟ್ರಿ ಇದು ಅಂತ ಡಿ ಕಂಪ್ನಿ ಅವರು. ಓ, ಇವ್ರು ಎನ್ಕ್ವೈರಿ ಮಾಡ್ಬಿಟ್ರಂತೆ. ಅದು ಒಂದು ಎರಡು ಸಾವಿರ ಜನ ಟ್ಯಾಗ್ ಮಾಡೋದು. ನಾನು ತಲೆನೋವು ಬಂದೈತೆ ಮನಿ ಕಂಡಿದ್ದೆ, ನೋಡ್ತೀನಿ ಒಂದು ಇನ್ನೂರು ಜನ ಟ್ಯಾಗ್ ಮಾಡ್ಬಿಟ್ಟವೆ. ಮು- ಅಯ್ಯೋ ಮುದೇವ್ಗಳೇ, ಹೋಗಿ ನೆಟ್ಟಿಗೆ ದುಡ್ದು ನಿಮ್ಮ ಅಪ್ಪ ಒಂದು ಸಾಕಿ. ಅಯ್ಯೋ ಕರ್ಮ, ಇದನ್ನ ಇಟ್ಕೊಂಡು ಏನ್ ಮಾಡ್ತೀರಿ? ಯಾವಾಗ ಉದ್ಧಾರ ಆಯ್ತಿರೋ? ಜ್ಞಾನ ಇಟ್ಕೊಳ್ರೋ, ನಾಲೆಡ್ಜ್ ಇಟ್ಕೊಳ್ರೋ, ಶಿಕ್ಷಣ ಪಡ್ಕೊಳ್ರೋ. ಅಯ್ಯೋ ಕರ್ಮವೇ, ಯಾವಾಗ ಬುದ್ಧಿ ಕಲಿತಿರೋ? ಈಗ ನಮ್ಮ ಬಿಡಿ, ನಿಮ್ ದೇವ್ರು ಒಳ್ಳೇದ್ ಮಾಡ್ಲಿ. ಎಸ್ ಪಿ ಅವ್ರು ಏನಾಗಿದೆ ಮಾಹಿತಿ ಕೊಡ್ತಾರೆ, ಸ್ವಲ್ಪ ಜ್ಞಾನ ಇಟ್ಕೊಂಡು ಬುದ್ಧಿ ಕಲ್ತ್ಕೊಳ್ಳಿ. ದೇವ್ರು ನಿಮ್ ಕಾಪಾಡ್ಲಿ. ಅದ್ಯಾವುದೋ ಡಗಲ್ಬಾಜಿ ಕಂಪ್ನಿ, ಡುಬಾ ಕಂಪ್ನಿನ, ಯಾವ್ದೋ ಕಂಪ್ನಿ, ಅದು ಡಿ ಕಂಪನಿ. ನೀವು ಇನ್ವೆಸ್ಟಿಗೇಷನ್ ಬಿಟ್ಬಿಟ್ಟು ಇನ್ಮೇಲೆ ಎಲ್ಲ ಕೆಲಸ ನಿಲ್ಸ್ಬಿಡಿ. ಆ ಪೆಹಲ್ಗಾಮ್ ಯಾಕಂಗಾಯ್ತು, ಅವ್ರು ಹೆಂಗ್ ನುಗ್ಗ ಬಂದ್ರು, ಆ ಇಂಟರ್ಪೋಲ್ ಎಲ್ಲ ಮಾಹಿತಿಗಳು ನಿಮ್ಮ ಹತ್ರ ಇರುತ್ತೆ. ನಿಮ್ಮ ಯೋಗ್ಯತೆಗೆ ಎಷ್ಟು ಥು. ನಿಮ್ಗೆ ಬೈಯಕ್ಕೂ ನಂಗೆ ಮನ್ಸು ಬರ್ತಾ ಇಲ್ಲ. ನಂಗೆ ಎಲ್ಲೋ ಇದ್ದೀನಿ, ಎಲ್ಲಿ ಹೋಗಿದ್ದು ಟಾಯ್ಲೆಟ್ ಅಲ್ಲಿ ಇದ್ದೀನಿ. ಯಾಕಂದ್ರೆ ನಿಮ್ಮ ವಿಚಾರ ಟಾಯ್ಲೆಟ್ ಅಲ್ಲೇ ಮಾತಾಡೋಕೆ ಯೋಗ್ಯತೆ, ಬೇರೆ ಇನ್ನೆಲ್ಲಿ ಮಾತಾಡ್ಬೋದು ನೀವು? ಯೋಗ್ಯತೆಗೆ ಥು ಇಡ.
ವೀಕ್ಷಕರೇ, ನೋಡಿದ್ರಲ್ಲ ಆ ವಿಡಿಯೋದಲ್ಲಿ ಏನಿದೆ, ಅವರು ಏನು ಹೇಳಲಿಕ್ಕೆ ಬಂದಿದ್ದಾರೆ, ಅವರು ಎಷ್ಟು ದರ್ಶನ್ ಅಭಿಮಾನಿಗಳು ಅವರಿಗೆ ಎಷ್ಟು ಟಾರ್ಚರ್ ಕೊಟ್ಟಿರಬೇಕು, ಆ ಟಾರ್ಚರ್ನಿಂದ ಪ್ರಥಮ್ ಅವರು ಯಾವ ರೀತಿ ಮಾತನಾಡ್ತಿದ್ದಾರೆ ಅಂದ್ಬಿಟ್ಟು ಇನ್ನೂ ಏನೇನೋ ಮಾತನಾಡಿದ್ದಾರೆ ದರ್ಶನ್ ಬಗ್ಗೆ. ಸೊ ಇದು ಎಲ್ಲದಕ್ಕೂ ಕಾರಣ ದರ್ಶನ್ ಫ್ಯಾನ್ಸ್ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ತಿಳಿತಾ ಇದೆ. ಸೊ ದಯವಿಟ್ಟು ದರ್ಶನ್ ಫ್ಯಾನ್ಸ್ ಯಾರಿದ್ದಾರೋ ಅವರನ್ನು ಯಾರೆಲ್ಲ ಆರಾಧನೆ ಮಾಡ್ತೀರೋ ಅವರು ದಯವಿಟ್ಟು ಈ ರೀತಿಯ ಏನೋ ಘಟನೆಗಳನ್ನು ಮಾಡಲಿಕ್ಕೆ ಹೋಗೋದಿಲ್ಲ. ಸೊ ನೀವು ದಯವಿಟ್ಟು ನಿಮ್ಮ ನಿಮ್ಮ ಎಚ್ಚರಿಕೆಯಲ್ಲಿ ಇರಿ. ಒಂದು ವೇಳೆ ಇದೆಲ್ಲವೂ ಕೂಡ ಕನ್ಸಿಡರ್ ಆಗಿ ಏನಾದರೂ ಕೇಸ್ ಫೈಲ್ ಆದರೆ ನಿಮ್ಮ ಲೈಫೇ ಸ್ಪಾಯ್ಲ್ ಆಗುತ್ತೆ, ನಿಮ್ಮ ಜೀವನವನ್ನು ನೀವೇ ನಿಮ್ಮ ಕೈಯಾರ ಹಾಳು ಮಾಡ್ಕೋತೀರ ಅಂತ ಹೇಳ್ತಾ ಇದ್ದೀವಿ. ಸೊ ಇದ್ರ ಜೊತೆಗೇ ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲರೂ ಒಂದೇ, ದರ್ಶನ್ ಇರ್ಬೋದು, ರಮ್ಯಾ ಇರ್ಬೋದು, ಪ್ರಥಮ್ ಅವರು ಇರ್ಬೋದು, ಎಲ್ಲರೂ ಕೂಡ ಒಂದೇ. ಯಾರ ಮೇಲೂ ಯಾರು ಕೀಳಿಲ್ಲ. ಅಂದರೆ ಹಿರಿಯರು ಕಿರಿಯರು ಅನ್ನೋದು ಅಷ್ಟೇ ಇರುತ್ತೆ ಇಲ್ಲಿ. ಎಲ್ಲರೂ ಕೂಡ ಕಲಾವಿದರೇ. ಕಲಾವಿದರನ್ನ ಕಲಾವಿದರ ರೀತಿಯಲ್ಲಿ ನೋಡಿ, ನಿಮಗೆ ಇಷ್ಟವಾದ ನಟನ್ನ ನೀವು ಆರಾಧನೆ ಮಾಡಿ, ಬೇಡ ಅನ್ನಲಿಲ್ಲ. ಇನ್ನೊಬ್ಬರನ್ನ ತೇಜೋವಧೆ ಮಾಡೋದು ತಪ್ಪು ಅಂತ ಹೇಳ್ತಾ ಇದ್ದೀವಿ. ಸೊ ದಯವಿಟ್ಟು ನೀವು ಇದನ್ನು ತಿದ್ದುಕೊಳ್ಳಿ ಅಂತ ಹೇಳ್ತಾ, ಕಿವಿ ಮಾತಂತನ ತಿಳ್ಕೊಬೋದು ಅಂತ ಹೇಳ್ತಾ, ನಿಮ್ಮ ನ್ಯೂಸ್ ಪಾಯಿಂಟ್ ಕಡೆಯಿಂದ ಕೂಡ ಒಂದು ಮನವಿ, ದಯವಿಟ್ಟು ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.